ಅಷ್ಟು ತನಗೆ ಅಣ್ಣ, ದೇವರಿಗೆ ಅಣ್ಣ ಯಾರು? ದೇವರಿಗೆ ಅಣ್ಣ ದೇವರೇ. ದೇವರಿಗೆ ತಂದೆ ಯಾರು? ದೇವರಿಗೆ ಪಿತಾ ಯಾರು? ದೇವರೇ ದೇವರಿಗೆ ಪಿತಾ. ದೇವರಿಗೆ ಮಾತಾ ಯಾರು? ದೇವರೇ ದೇವರಿಗೆ ಮಾತಾ. ನಮಗಾದರೆ ಇನ್ನೊಬ್ಬರು ತಂದೆ ತಾಯಿಗಳಿದ್ದಾರೆ, ದೇವರಿಗೆ ಇಲ್ಲ. ತಂದೆ ತಾಯಿಗಳೇ ಇಲ್ಲ ಅಂತ ಹೇಳಬೇಡಿ, ದೇವರಿಗೆ ಮಾತಾ ಪಿತೃಗಳು ಇಲ್ಲ ಅಂತ ಹೇಳಬೇಡಿ. ದೇವರಿಗೆ ಪಿತಾ ಇದ್ದಾನೆ, ದೇವರಿಗೆ ಮಾತಾ ಇದ್ದಾಳೆ. ಯಾರು ಪಿತಾ? ತಾನೇ. ಯಾರು ಮಾತಾ? ತಾನೇ. ಏನರ್ಥ? ಪಿತಾ ಮಾತಾ ಶಬ್ದಕ್ಕರ್ಥ ಏನು? ಪಾಲನೆ ಮಾಡುವ ಪಿತ ಅಷ್ಟೇ ತಾನೇ. ತನ್ನನ್ನು ತಾನೇ ಪಾಲನೆ ಮಾಡಿಕೊಳ್ತಾನಲ್ವ ದೇವರು? ತನ್ನ ಪಾಲನೆ ತನ್ನಿಂದಲೇ ಆಗುವುದಲ್ವೋ? ಅದರಿಂದ ತನಗೆ ತಾನೇ ಅಪ್ಪನಾದ, ತನಗೆ ತಾನೇ ಪಿತ ಆದ. ಮಾತಾ ಅಂದರೆ ಏನರ್ಥ? ತಿಳಿದವಳನ್ನು ಮಾತಾ ಅಂತ ಕರೆಯುವುದು. ಅಮ್ಮನನ್ನು ಮಾತಾ ಅಂತ ಕರಿತಾರೆ, ಅಮ್ಮನನ್ನು ಪಿತಾ ಅಂತ ಕರೆಯೋಲ್ಲ, ಅಪ್ಪನನ್ನು ಮಾತಾ ಅಂತ ಕರೆಯೋಲ್ಲ. ಯಾಕೆ ಕರೆಯೋಲ್ಲ? ಮಗುವಿನ ಬಗ್ಗೆ ಅಮ್ಮನಿಗಿರುವಷ್ಟು ಪ್ರಜ್ಞೆ ಅಪ್ಪನಿಗಿಲ್ಲ. ಆದ್ದರಿಂದ ಮಾತಾ ಶಬ್ದಕ್ಕೆ ಅರ್ಥ ಏನು? ತೂಗುವವಳು ಅಂತ ಅರ್ಥ, ಅಳತೆ ಮಾಡುವವಳು ಅಂತ ಅರ್ಥ. ಮಗುವಿನಲ್ಲಿ ಏನು ತಾಕತ್ತುಂಟು, ಮುಂದೆ ಮಗು ಏನಾಗಬೇಕು, ಏನು ಯಾವುದಕ್ಕೆ ಹಾಕಿದರೆ ಮಗು ಮುಂದೆ ಬಂದೀತು ಎನ್ನುವುದು ಗೊತ್ತಿರುವುದು ಅಮ್ಮನಿಗಂತೆ. ಆದ್ದರಿಂದ ಅಮ್ಮನನ್ನು ಮಾತಾ ಅಂತ ದೇವರು ತನ್ನನ್ನು ತಾನೇ ತಿಳ್ಕೊಂಡದ್ದಲ್ವೋ ಪೂರ, ಹೆಂಡತಿಗೂ ತನ್ನನ್ನು ಬಿಟ್ಟುಕೊಟ್ಟಿಲ್ಲ ಅಂತೆ. ಇವನ ಜಾತಕ ಅವನ ಹೆಂಡತಿಗೂ ಗೊತ್ತಿಲ್ಲ ಅಂತೆ. ಬಗೆ ಬಗೆಯ ನೂತನವ ಕಾಣುತ್ತ ಮಿಗೆ ಹರುಷದಿಂ ಪೊಗಳುತಿಪ್ಪ ತ್ರಿಗುಣಮಾನಿ. ಇವತ್ತು ನೋಡಿದಂತೆ ಗಂಡ ನಾಳೆ ಇಲ್ಲ, ನಾಳೆ ನೋಡಿದಂತೆ ಗಂಡ ನಾಡ್ದಿಲ್ಲ. ಹೊಸ ಹೊಸ ಹೊಸತನವನ್ನು ಗಂಡ. ನಮ್ಮ ಹೆಂಡತಿಯರಿಗೂ ಕೂಡ ನಮ್ಮ ಮೇಲೆ ಬೇಜಾರು ಬಾರದಂತೆ ಇರಬೇಕಾ? ಇದ್ರೇನಿರುತ್ತೆ? ದಿವಸ ನೋಡಿದ ಮುಖವನ್ನೇ ನೋಡುದು, ಅದೇ ಮುಖ, ಬೇಜಾರು ಬಂದು ಹೋಯ್ತು. ಸುಮ್ಮನೆ ನಾನು ತಮಾಷೆಗೆ ಹೇಳೋದುಂಟು, ಅದಕ್ಕೋಸ್ಕರನೂ ಅಲ್ವ. ಏನು, ಒಂದು ದಿವಸ ಕೃಷ್ಣದೇವರಿಗೆ ಮಠಕ್ಕೆ ಬಂದು ಒಂದು ಸೇವೆ ಬರೆಸಿ ಚೌಕಿಯಲ್ಲಿ ಒಂದು ಊಟ ಮಾಡಿ ಹೋದೆವು. ಒಂದು ಬದಲಾವಣೆ. ಇದರ ಅದೇ ಗೊಜ್ಜು ಮನೆಯಲ್ಲಿ, ಅದೇ ಚಟ್ನಿ, ಅದೇ ಮುಖ. ಬಗೆ ಬಗೆಯ ನೂತನವ ಕಾಣಬೇಕಾ? ನಮ್ಮ ಗಂಡ ನಮ್ಮ ಹೆಂಡತಿ ನಮಗೆ ಹೊಸತು ಹೊಸತು ಹೊಸತಿನಂತೆ ಕಾಣಬೇಕಾ? ಲಕ್ಷ್ಮೀನಾರಾಯಣರನ್ನು ಪರಸ್ಪರ ಚಿಂತನೆ ಮಾಡಬೇಕು ಅಂತಂದರು. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ. ಅಲ್ಲಿ ಚರಣ ಶಬ್ದಕ್ಕೆ ಪಾದ ಅಂತ, ಅದು ಪುನಃ ಲಕ್ಷ್ಮೀ ಶೋಭನಕ್ಕೆ ಹೋಗುತ್ತೆ, ಅಡ್ಡಿ ಇಲ್ಲ. ಎಲ್ಲವೂ ಎಲ್ಲ ಕಡೆ ಸುತ್ತಿಕೊಂಡೇ ಇರ್ತದೆ, ಗಿರಿಕೆ ಹೊಡಿತಾನೆ ಇರುತ್ತೆ. ಅವರಿಬ್ಬರನ್ನು ಹಾಗೆ ಚಿಂತನೆ ಮಾಡೋಣ ಅಂತೆ. ಆವಾಗ ದಾಂಪತ್ಯದಲ್ಲಿ ವಿರಸ ಬರುವುದಿಲ್ಲ ಅಂತ ಹಿರಿಯರು ಹೇಳಿದಂಥ ಮಾತು. ಆ ನಿಟ್ಟಿನಲ್ಲಿ ಭಗವಂತ ತನ್ನನ್ನು ತಾನು ಪೂರ ತಿಳ್ಕೊಂಡಿದ್ದಾನೆ, ಅಷ್ಟು ಲಕ್ಷ್ಮಿಯೂ ತಿಳ್ಕೊಳ್ಳಿಲ್ಲ. ಹಾಗಾದರೆ ದೇವರನ್ನು ತಿಳ್ಕೊಂಡವಳು ಮಾತಾ.
ದೇವರನ್ನು ತಿಳ್ಕೊಂಡದ್ದು ದೇವರೇ. ಆದ್ದರಿಂದ ದೇವರಿಗೆ ಮಾತಾ ಯಾರು? ದೇವರೇ. ದೇವರಿಗೆ ಪಿತಾ ಯಾರು? ದೇವರೇ. ದೇವರಿಗೆ ಅಣ್ಣ ಯಾರು? ದೇವರೇ. ಸ್ವಸ್ಯ ಅಗ್ರಜತ್ವಂ ಸ್ವಯಮೇವ ನೂನಂ ಧತ್ತೆ ಅಂತಾರೆ. ಏನಿದ್ರ ಅಭಿಪ್ರಾಯ ಏನು ಗೊತ್ತಾ? ತನಗೆ ಅಣ್ಣ ತಾನೇ ಅಂತಲ್ವೋ, ದೇವರಿಗೆ ಅಣ್ಣ ತಾನೇ, ತನಗೆ ಅಣ್ಣ ತಾನೇ ಅಂತಲ್ವೋ. ಅಂದರೆ ಒಂದು ಕೆಲವು ಸಂದರ್ಭದಲ್ಲಿ ಮನೆಯಲ್ಲಿ ಅಣ್ಣ ತಮ್ಮಂದರಿಗೆ ಕಟಿಪಿಟಿ ಬರುತ್ತಾ? ಬರುತ್ತೆ. ಯಾವುದೋ ವಿಷಯದಲ್ಲಿ ಜಗಳ ಆಗುವುದು ಸಹಜ. ಏನಿಲ್ಲ ಅಂದರೂ ಆಸ್ತಿ ವಿಭಾಗ ಆಗುವಾಗಂತೂ ಜಗಳ ಖಂಡಿತ. ಎಂಥ ಪಂಡಿತರ ಪುತ್ರರೇ ಆಗಲಿ, ಅವರು ಎಂಥವರೇ ಆಗಲಿ ಬೇಕಿದ್ರೆ, ಆ ಪಂಡಿತ ಪುತ್ರ ಆ ಅಪ್ಪನಿಗೆ ಏನು ತೊಂದರೆ ಆಗಬಾರ್ದು, ಅಪ್ಪನ ಕೀರ್ತಿಗೆ ತೊಂದರೆ ಬರಬಾರ್ದು ಅಂತ ನಮ್ಮಲ್ಲಿ ಇಲ್ಲವೇ ಇಲ್ಲ. ಆಸ್ತಿ ವಿಚಾರ ಬಂದಾಗ ಜಗಳ ಜಗಳ ಜಗಳರೇ ನಮ್ಮಲ್ಲಿ ಉಂಟಾ ಇಂಥ ಪ್ರಸಂಗ? ಆವಾಗ ಅಣ್ಣ ಹೇಳಿದ ಅಣ್ಣ ಮತ್ತು ತಮ್ಮ ಇವರಿಬ್ಬರಿಗೆ ಒಂದೇ ಅಭಿಪ್ರಾಯ ಬರಬೇಕು ಅಂತಾದರೆ ಕೃಷ್ಣ ಬಲರಾಮರನ್ನು ಚಿಂತನೆ ಮಾಡಬೇಕು ಅಂತಂದರು. ಯಾಕೆ? ಕೃಷ್ಣ ಬಲರಾಮರು ಯಾರು? ಮೇಲ್ನೋಟಕ್ಕೆ ನೋಡೋಣ, ಗುಳ್ಳ ಕೊದ್ದೆಲ್ನಂತೆ ನೋಡೋಣ. ಕೃಷ್ಣ ಬಲರಾಮರು ಯಾರು ಅಂತಂದರೆ ಕೃಷ್ಣನಿಗೆ ಕೃಷ್ಣನೇ ಅಣ್ಣನಾಗಿ ಬಂದಂತೆ. ಅಷ್ಟೂ ಸನ್ನಿಧಾನ ಬಲರಾಮನಲ್ಲಿ ಕೃಷ್ಣನದ್ದಲ್ವೋ. ಆದರೆ ಏನಾಯಿತು? ಕೃಷ್ಣನಿಗೆ ಕೃಷ್ಣನೇ ಅಣ್ಣನಾಗಿ ಬಂದಂತೆ. ಏನರ್ಥ? ಕೃಷ್ಣನ ಅಭಿಪ್ರಾಯ ಕೃಷ್ಣನ ಅಭಿಪ್ರಾಯ ಒಂದೇ, ಇಬ್ಬರು ಕೃಷ್ಣರೇ, ಅಷ್ಟು ಸನ್ನಿಧಾನ ಉಂಟು. ಆದ್ದರಿಂದ ಇಬ್ಬರು ಕೃಷ್ಣರೇ, ಇಬ್ಬರು ಕೃಷ್ಣರೇ ಅಂತಾದರೆ ಇಬ್ಬರ ಅಭಿಪ್ರಾಯ ಒಂದೇ. ಆದರೆ ಲೋಕದಲ್ಲಿ ನಮ್ಮ ಮನೆಗಳಲ್ಲಿ ಅಣ್ಣ ತಮ್ಮಂದಿರ ಅಭಿಪ್ರಾಯ, ಅಕ್ಕ ತಂಗಿಯರ ಅಭಿಪ್ರಾಯ, ಅಣ್ಣ ತಂಗಿಯರ ಅಭಿಪ್ರಾಯ ಒಂದೇ ಆಗುವುದಕ್ಕೋಸ್ಕರ ಕೃಷ್ಣ ಬಲರಾಮರನ್ನು ಒಟ್ಟಿಗೆ ಸಮಾಜಕ್ಕೆ ಆಚಾರ್ಯ ಮಧ್ವರು ಪ್ರಾರ್ಥನೆ ಮಾಡಿ ಕರೆ ತಂದರು. ನೀವು ಒಟ್ಟಿಗೆ ಬರಬೇಕು ಅಂತ ಆಚಾರ್ಯ ಮಧ್ವರು ಪ್ರಾರ್ಥನೆ ಮಾಡಿದರು. ಆಯ್ತಪ್ಪ, ಸಮಾಜಕ್ಕೋಸ್ಕರ ನಾನು ಬರ್ತೇನೆ ಅಂತೇಳಿ ಭಗವಂತ ಬಂದ. ಬಲರಾಮನನ್ನು ಮುಂದಿಟ್ಟುಕೊಂಡು ಕೃಷ್ಣ ತಾನು ದೇವಕಿಯ ಗರ್ಭದ ಮೂಲಕ ಸಮಾಜಕ್ಕೆ ಬಂದ. ಅಂತೂ ಗರ್ಭ ಪ್ರವೇಶ ಮಾಡಿದ್ದಾನೆ ಕೃಷ್ಣ. ಇನ್ನೂ ಬರಲಿಲ್ಲ. ಅಲ್ಲ, ಬಂದಾಯ್ತಲ್ಲ, ಪುನಃ ಕೊಂಡೋಗೋಣ ಗರ್ಭಕ್ಕೆ. ಯಾಕೆ? ಭಗವಂತ ಗರ್ಭದಲ್ಲಿ ಬಂದು ಕೂತಾಗ, ದೇವಕಿಯ ಗರ್ಭದಲ್ಲಿ ಬಂದು ಕೂತಾಗ ಬ್ರಹ್ಮಾದಿ ಅಷ್ಟೂ ದೇವತೆಗಳು ದಬದಬಾ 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 ಅಂತ ಬಂದ್ರಂತೆ. ಎಲ್ಲಿಗೆ? ದೇವಕಿಯ ಗರ್ಭಕ್ಕೆ. ಯಾಕೆ ಬಂದರು? ಒಂದು ತಮಾಷೆಗೆ ಹೇಳ್ತೇನೆ, ನಿಜವಾಗಿ ಅದಕ್ಕೋಸ್ಕರ ಅಲ್ಲ, ಒಂದು ತಮಾಷೆಗೆ ಹೇಳ್ತೇನೆ. ಏನು ಅಂತ? ಸೆರೆಮನೆ ಎಷ್ಟು ಕಷ್ಟ ಉಂಟು ಅಂತ ಗೊತ್ತಾಯಿತಾ ಅಂತ ದೇವರ ಹತ್ರ ಕೇಳುವುದಕ್ಕೂ. ಈಗ ದೇವರು ಸೆರೆಮನೆಯಲ್ಲಿ ಬಂದು ಕೂತಿದ್ದಾನಲ್ಲ, ದೇವಕಿಯ ಗರ್ಭದಲ್ಲಿ ಬಂದು ಕೂತಿದ್ದಾನಲ್ಲ, ಒಂದು ರೀತಿಯಲ್ಲಿ ಮುದುಡಿ ಕೂತಂತೆ ಕೂತಿದ್ದಾನಲ್ಲ. ಆವಾಗ ನೋಡು, ಇನ್ನಾದರೂ ಸ್ವಲ್ಪ ನಮ್ಮನ್ನು ಇಂಥ ಸೆರೆಮನೆಗೆ ಹಾಕೋದು ಕಮ್ಮಿ ಮಾಡು, ಸೆರೆಮನೆಯಿಂದ ಸಾಧ್ಯ ಆದಷ್ಟು ಬಿಡಿಸು. ಅರ್ಜಿ ಹಾಕಿದ್ದೇವೆ, ಯಾವುದಕ್ಕೆ? ಬೇಲ್ಗ ಅರ್ಜಿ ಹಾಕಿದ್ದೇವೆ. ಆ ಅರ್ಜಿ ಏನು ಹೈಕೋರ್ಟಲ್ಲಿ ವಾಸಿ ಅಂತ ಆಯಿತು, ತೊಂದರೆ ಇಲ್ಲ, ಹೊರಗೆ ಬಾ ಅಂತ ಆಯಿತು. ಪುನಃ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದಾಗ ಪುನಃ ಒಳ ಹಾಕಿ ಅಂತ ಅಂದುಬಿಟ್ರು. ಅದಕ್ಕೆ ಕಾಣುತ್ತೆ ನಮ್ಮ ಮೋದಿಯವರು ಒಂದು ನಿಯಮ ತಂದ್ರಲ್ವೋ ಏನು ಅಂತ, ಅದನ್ನು ಪಾಸ್ ಮಾಡಲಿಕ್ಕೆ ಕಳ್ಳರು ಬಿಡ್ತಾ ಇಲ್ಲ. ಏನು ತಂದರು? PMA ಆಗಲಿ CMA ಆಗಲಿ, ಇನ್ನು ಮುಂದೆ ನಿಮ್ಗೆ ಗೊತ್ತಾಯಿತು. ಒಂದು ತಿಂಗಳು ಸೆರೆಮನೆಯಲ್ಲಿ ಇದ್ದ ಅಂತಂದರೆ ಮತ್ತೆ ಅವನು ಸಹಜವಾಗಿ ಆ ಪಟ್ಟಕ್ಕೆ ಅನರ್ಹನಾಗ್ತಾನೆ ಅಂತ ಒಂದು ಘೋಷಣೆ ಮಾಡಿಬಿಟ್ರು. ಪಾಪ ಎದುರಿಗೆ ಕೂತಂಥ ಕಳ್ಳರ ಮುಖ ಎಲ್ಲ ಹುಳಿ ಹಿಂಡಿದಂತೆ ಆಯಿತು. ಯಾಕೆ? ಅವುಗಳೆಲ್ಲ ಕಳ್ಳರೆ. ಅವುಗಳು ಒಂದು ತಿಂಗಳಲ್ಲ, ವರ್ಷಾನುಗಟ್ಟಲೆ ಒಳಗೆ ಕೂಡಲಿಕ್ಕೆ ತಯಾರಾಗಿದ್ದವರಲ್ಲಿ. ಅದರಿಂದ ಅಕಸ್ಮಾತ್ ನಾಳೆ ಏನಾದರೂ ಅವುಗಳಲ್ಲಿ ಯಾರಾದರೂ ಒಬ್ಬ ಪ್ರಧಾನಿ ಪಟ್ಟಕ್ಕೆ ಬಂದರೆ, ಮೊದಲೇ ಸೆರೆಮನೆಗೆ ಹೋಗುವ ಪ್ರಸಂಗ ಬಂದರೆ ಇದು ಪಟ್ಟ ಏರಿದಂತೆ ಇಳಿಯುವ ಪ್ರಸಂಗ ಅದರಿಂದ ಏನು ಮಾಡಿದರು, ಅದು ಪಾಸ್ ಆಗದಂತೇನೆ ಪ್ರಯತ್ನ ಮಾಡಿದ್ರು. ಅದು ಆಯಿತು ಬಿಡಿ, ಮುಗಿದು ಹೋಯಿತು. ಇದು ನಮ್ಮ ದೇಶಕ್ಕೆ ಗೆಲುವಲ್ವೋ? ನಮ್ಮಲ್ಲೇ ಇರಲಿ, ಇನ್ನು ಗ್ರಹಚಾರ ಕಳ್ಳರಿಗೆ ಗೊತ್ತಾದರೆ ಏನು ಮಾಡ್ತಾರೆ, ಏನು ಮಾಡ್ತಾರೆ ಬಿಡಿ. ಹಾಗಾದರೆ ಗರ್ಭದಲ್ಲಿ ಭಗವಂತ ಹೋಗಿ ಕೂತಾಗ ಅಷ್ಟೂ ದೇವತೆಗಳು ಬಂದರು. ಯಾಕೆ ಬಂದರು ಅಂತಂದರೆ ದೇವರನ್ನು ಸ್ತೋತ್ರ ಮಾಡಲಿಕ್ಕೆ ಬಂದ್ರಂತೆ. ಮಹಾರಾಯ, ಗರ್ಭದಲ್ಲಿ ಇದೇ ರೀತಿ ಒದ್ದಾಡುವವರನ್ನು ಬಿಡಿಸುವುದಕ್ಕೋಸ್ಕರ ನೀನು ದೇವಕಿಯ ಗರ್ಭದಲ್ಲಿ ಸ್ವಯಂ ನೀನು ಬಂದಿದ್ದೀಯಾ. ನಾವೇ ಮೇಲೆ ನಿಂತುಕೊಂಡು ಅದು ಗುಡಿಸು, ಇದು ಗುಡಿಸು, ಆ ಕುರ್ಚಿ ಆಚೆ ಇಡು, ಈ ಕುರ್ಚಿ ಈಚೆ ಇಡು ಅಂತ ಹೇಳುವುದು ಒಂದು, ಆ ಕುರ್ಚಿ ಇಡುವವರ ಜೊತೆಗೆ ನಾವೂ ಸೇರಿಕೊಂಡು ಕುರ್ಚಿಡುವುದು ಮತ್ತೊಂದು. ಕೃಷ್ಣ ಏನು ಮಾಡಿದ್ದು? ನೀನು ಆ ಗರ್ಭಕ್ಕೋಗಿ ಅಲ್ಲಿ ಹುಟ್ಟು, ನೀನು ಈ ಗರ್ಭದಿಂದ ಇಲ್ಲಿ ಹುಟ್ಟು ಅಂತ ಕೃಷ್ಣ ಹೇಳಿದ್ರು. ಸ್ವಯಂ ತಾನು ಗರ್ಭದಲ್ಲಿ ಪ್ರವೇಶ ಮಾಡಿ ತಾನೂ ಕೂಡ ಅವರ ಜೊತೆಗೇನೆ ಭೂಮಿಗೆ ಬಂದದ್ದರಿಂದ ಅಷ್ಟೂ ದೇವತೆಗಳು ಕೃಷ್ಣ ಹೇಳಿದಂತೆ ಕೇಳ್ತಿದ್ರು. ಯಾವಾಗಲೂ ಕೂಡ ಕೆಲಸ ಮಾಡು ಎನ್ನುವುದಕ್ಕಿಂತ ಮಾಡೋಣ ಎನ್ನುವುದಕ್ಕೆ ತುಂಬ ಬೆಲೆ. ನೋಡೋಣ, ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಹೇಳಿ, ಹಾಂ ಗಂಟೆ ಆರಾಯಿತು ಜಪ ಮಾಡು ಅಂತ ಹೇಳಿ ನೋಡೋಣ, ಬಂದು ಹೇಳಿ ನೋಡಿ ಏನಂತವೆ, ನೀನು ಮಾಡ್ತೀಯ ಅಂತ. TV ನೋಡಬೇಡ ಓದು ಅಂತಂದಾಗ ನೀನೇನು ಮಾಡ್ತೀಯ ಅಂತ. ಅದಕ್ಕೆ ಜಪ ಮಾಡೋಣ, TV ನೋಡದೆ ಇರೋಣ. ಅರ್ಜುನ ಬಾಗು, ಕೃಷ್ಣ ಅಂದಿಲ್ಲ. ಕರ್ಣನ ಸರ್ಪಾಸ್ತ್ರ ಬಂದಾಗ ಅರ್ಜುನನಿಗೆ, ಅರ್ಜುನ ಬದುಕಬೇಕು ಅಂತಾದರೆ ಬಾಗೋ ಅಂತಂದಿಲ್ಲ, ಮತ್ತೆ ಬಾಗೋಣ ಅಂದ ರಥವನ್ನೇ ತಗ್ಗಿಸಿದ ಕೃಷ್ಣ.
ನಮಗೆಲ್ಲ ಇನ್ನೊಬ್ಬರಿಗೆ ಉಪದೇಶ ಮಾಡಿಯೇ ಗೊತ್ತು ವಿನಃ ನಾವು ಉಪದೇಶ ಕೇಳಿ ನಮಗೆ ಗೊತ್ತೇ ಇಲ್ಲ. ಅದಕ್ಕಂದರು ನಾವು ಅವರ ಜೊತೆಗೆ ಮಾಡೋಣ. ಕೃಷ್ಣ ಈ ದಿವಸ ತಾನೂ ಕೂಡ ಅಷ್ಟೂ ದೇವತೆಗಳು ತಾಯಿಯ ಗರ್ಭದಿಂದ ಹೊರಗೆ ಬರ್ತಿರ್ತಾರ ದೇವರ ಸೇವೆಗಂತ. ದೇವರು ಕೂಡ ಸ್ವಯಂ ತಾನು, ಆದ್ದರಿಂದ ಅವನು ಏನಾದ? ದೇವರಾದ ಅಂತಾರೆ. ಸ್ವಯಂ ತನಗೆ ತಾಕತ್ತಿದ್ರೂ ಕೂಡ ದಡ ಅಂತ ಇಳೀಲಿಕ್ಕೆ ತಾಕತ್ತಿದ್ರೂ ಕೂಡ ತಾಯಿಯ ಗರ್ಭದ ಮೂಲಕ ಬಂದದ್ರಿಂದ ಹಬ್ಬ ನಮಗೋಸ್ಕರ ದೇವರು ಕೂಡ ಕೆಲಸ ಮಾಡ್ತಾ ಇದ್ದಾನೆ ಅಂತ ದೇವತೆಗಳಿಗೆ ದೇವರ ಮೇಲೆ ಗೌರವ ಬಂತು, ಯಜಮಾನನ ಮೇಲೆ ಗೌರವ ಬಂತು. ಆ ಗೌರವವನ್ನು ಯಜಮಾನ ಸ್ಥಾನದಲ್ಲಿರ್ತಕ್ಕಂಥ ನಾವು ಉಳಿಸಿಕೊಳ್ಬೇಕು. ಅದರಿಂದ ಅಷ್ಟೂ ಬ್ರಹ್ಮಾದಿಗಳು ಪ್ರವೇಶ ಮಾಡಿದರು. ಪ್ರವೇಶ ಮಾಡಿ ಒಂದು ಸ್ತೋತ್ರ ಮಾಡ್ತಾರೆ. ಆ ಸ್ತೋತ್ರದ ಎಲ್ಲ ಅರ್ಥ ಹೇಳೋ ಅಲ್ಲ, ಒಂದು ಎರಡು ಮೂರು ನೋಡಿ. ಆ ಸ್ತೋತ್ರ ಏನು ಕೇಳಲಿಕ್ಕೆ ತುಂಬ ಇಂಪಿರುತ್ತೆ. ಸತ್ಯವ್ರತಂ, ಎಲ್ಲ ನಾವೆಲ್ಲ ಸುಳ್ಳುಗಳೇ ನಾವಿರೋದು, ಅದಕ್ಕೋಸ್ಕರ ಸತ್ಯ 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 ಅಂತ ನಾವು ಸತ್ಯ ಕೇಳಿ ನಾವು ಸತ್ಯ ಆಗಿಬಿಟ್ಟು ನಮಗೆ. ಇದು ಹಾಗಲ್ಲ ಅಂತೆ. ತಿಳುವಳಿಕೆ ಬಂದಷ್ಟು ಬಂದಷ್ಟು ನೆಮ್ಮದಿ ಜಾಸ್ತಿ ಆಗಬೇಕಂತೆ. ಅದನ್ನು ತ್ಯ ಎನ್ನುವ ಶಬ್ದದಿಂದ ಹೇಳಿದರು. ಸತ್ ಅಂದರೆ ಒಳ್ಳೆಯ, ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ನೆಮ್ಮದಿ. ಇದು ಸತ್ಯ ಶಬ್ದದ ಅರ್ಥ. ಯಾರಿಗೆ ಬೇಡ? ಆನೋ ಮಂತ್ರ ಉಂಟ ಒಂದು, ಆನೋ ಭದ್ರಾಕೃತಾವೋ ಯಂತು ವಿಶ್ವತಃ ಅಂತೇಳಿ ಒಂದು ಮಂತ್ರ ಉಂಟ. ಏನು? 10 ದಿಕ್ಕುಗಳಿಂದ ಒಳ್ಳೆಯ ವಿಷಯಗಳೇ ಎನ್ನ ಕಿವಿಗೆ ಬೀಳಲಿ ಅಂತ ಹೇಳಿಕೊಂಡು ಮಂತ್ರ, ವೇದ ಮಂತ್ರನೇ ಉಂಟಲ್ವೋ? ಅದು ಆಗಬೇಕಾ? ದೇವರನ್ನು ಸತ್ಯ ಎನ್ನುವ ಶಬ್ದದಿಂದ ಉಪಾಸನೆ ಮಾಡಬೇಕಂತೆ. ಒಳ್ಳೆಯ ತಿಳುವಳಿಕೆ ಉಳ್ಳವ, ಒಳ್ಳೆಯ ನೆಮ್ಮದಿ ಉಳ್ಳವ ಎನ್ನುವುದು ಸತ್ಯ ಶಬ್ದದ ಅರ್ಥ. ಈ ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ನೆಮ್ಮದಿಯಲ್ಲಿ ಸದಾಕಾಲ ಇರುವವನೇ ಎನ್ನುವುದು ಸತ್ಯವ್ರತ ಶಬ್ದದ ಅರ್ಥ. ವ್ರತ ಅಂತ ಇರುವುದು ಅಂತ ಅರ್ಥ. ಎಂದೂ ಕೂಡ ದೇವರು ದುಃಖಪಟ್ಟದ್ದು ಅಂತಿಲ್ಲ, ಎಂದೂ ಕೂಡ ದೇವರು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಿಲ್ಲ. ಹೇಳಿದರೆ ನಟನೆ ಅದು. ದುಃಖವನ್ನು ತೋರಿಸಿದರೆ ಅದು ನಟನೆ. ಮಗುವನ್ನು ಸಮಾಧಾನ ಮಾಡುವುದಕ್ಕೋಸ್ಕರ ಅಮ್ಮ ಒಮ್ಮೊಮ್ಮೆ ಕೂಗಿದಂತೆ ಮಾಡುವುದಿಲ್ವ? ಮಗುವಿಗೆ ಮಗು ಕೇಳಿದಾಗ, ಮೊಬೈಲ್ ಮಗು ಕೇಳಿದಾಗ ಆವಾಗ ಅಮ್ಮನೇ ಅನ್ನೋದಿಲ್ವೋ, ಏನೋ ಅದು ಹಾಳಾಗಿದೆ ಅಂತ ಹೇಳಿಕೊಂಡು ಹಾಳಾದಂತೆ ನಟನೆ ಮಾಡ್ತಾರೆ. ಮತ್ತೆ ಆಚೆ ಹೋದ್ಕೂಡಲೇ ತಾನೇ ಮಾತಾಡಿರ್ತಾಳೆ. ಅದೇ ರೀತಿಯಲ್ಲಿ ದೇವರು ನಟನೆ ಮಾಡಿದ. ಹಾಗಾದರೆ ನಮಗೆ ಏನು ತಿಳುವಳಿಕೆ ಬರುತ್ತೋ, ನಮಗೇನು ಜ್ಞಾನ ಬರುತ್ತೋ, ಆ ಜ್ಞಾನದಿಂದ ನಮಗೆ ನೆಮ್ಮದಿ ಸಿಗಲಿ. ಆ ನೆಮ್ಮದಿಯನ್ನು ಕೊಡುವ ತಿಳುವಳಿಕೆಯಲ್ಲಿ ನಾವು ಸದಾಕಾಲ ಇರೋಣ ಎನ್ನುವುದಕ್ಕೋಸ್ಕರ ದೇವರನ್ನು ಸತ್ಯವ್ರತ ಎನ್ನುವ ಶಬ್ದದಿಂದ ಬ್ರಹ್ಮಾದಿ ದೇವತೆಗಳು ಹೊಗಳಲಿಕ್ಕೆ ಶುರು ಮಾಡಿದ್ದಾರೆ. ಸತ್ಯವ್ರತಂ ಯಾಕೆ ಅಂತಂದರೆ ಗರ್ಭದಲ್ಲಿದ್ದಾನೆ.
ಬ್ರಹ್ಮನಿಗೆ ಗರ್ಭವಾಸ ಇಲ್ಲ ಆಗ ನೋಡಿದಂತೆ. ಕೆಳಗಿನವರಿಗೆ ನಮಗೆಲ್ಲ ಗರ್ಭವಾಸ ಉಂಟು. ಮೊನ್ನೆ ದಿವಸನೇ ಹೇಳಿದ್ದೆ, ನಾವು ತಾಯಿಯ ಗರ್ಭದಲ್ಲಿ ಮುದುಡಿಕೊಂಡು ಕೂತಿರ್ತೇವೆ, ಒದ್ದಾಡ್ತಾ ಇರ್ತೇವೆ. ಆವಾಗ ದೇವರ ಪ್ರಜ್ಞೆ ಇರುತ್ತಂತೆ. ತಾಯಿಯ ಗರ್ಭದಲ್ಲಿರುವಾಗ ನಮಗೆಲ್ಲ ದೇವರ ಪ್ರಜ್ಞೆ ಇರುತ್ತಂತೆ, ಶಾಸ್ತ್ರಕಾರರೇ ಹೇಳಿದ್ದಾರೆ ಉಂಟು ಅಂತ ಹೇಳಿಕೊಂಡು. ಹಾಗಾದರೆ ಆವಾಗ ನಾವು ದೇವರನ್ನು ಸತ್ಯವ್ರತ ಶಬ್ದದಿಂದ ಉಪಾಸನೆ ಮಾಡಬೇಕು ಅಂತಾದರೆ ಈಗಿನಿಂದಲೇ ಮುಂಗಂತೂ ನಮಗೆ ತಾಯಿ ಗರ್ಭ ಪ್ರವೇಶ ಅಂತ ಇನ್ನೂ ತುಂಬ ಉಂಟು. ಬೇಜಾರು ಮಾಡಬೇಡಿ, ಮುಗೀತೋ ಏನೋ ಇವತ್ತಿಗೆ ಅಂತೇಳಿ. ತಾಯಿ ಇಲ್ಲ ಇಲ್ಲ ಇಲ್ಲ, ದೇವರಂತಾನೆ ಬೇಕಾದಷ್ಟು ಉಂಟು, ನೀನು ಸಾಕು ಅಂತ ಹೇಳುವಷ್ಟು ಕೊಡ್ತೇನೆ ಅಂತಂತಾನೆ. ಹಾಗಾದರೆ ಮುಂದೆ ನಾವು ತಾಯಿಯ ಗರ್ಭದಲ್ಲಿ ಬರುವ ಪ್ರಸಂಗ ಉಂಟೇ ಉಂಟು. ಈಗಿನಲೇ ತಯಾರು ಮಾಡೋಣ. ಏನು ಅಂತ, ದೇವರೇ ನನ್ನನ್ನು ತಾಯಿಯ ಗರ್ಭಕ್ಕೆ ಹಾಕುವುದು ನೀನು ಖಂಡಿತ, ಅಲ್ಲಿ ನಾನು ಒದ್ದಾಡದಂತೆ ನನ್ನನ್ನು ನೋಡಿಕೋಪ್ಪ. ಸತ್ಯವ್ರತ, ಅಲ್ಲಿ ಮುದುಡಿಕೊಂಡಿದ್ದು ಕಷ್ಟಪಟ್ಟು ತುಂಬ ನೋವು ಅನುಭವಿಸಿಕೊಂಡು ಇರದಂತೆ ನನ್ನನ್ನು ನೋಡಿಕೊ ಎನ್ನುವುದೇ ಸತ್ಯವ್ರತ. ಸತ್ಯವ್ರತ ಎನ್ನುವ ಶಬ್ದ ಉಪಾಸನೆ ಮಾಡಿ ಸತ್ಯವ್ರತಂ ಸತ್ಯ ಪರಂ ಎನ್ನುವುದು ಇನ್ನೊಂದು. ಏನು, ಪಂಚಭೂತಗಳಿಗಿಂತ ಮೀರಿದವ ಅಂತ ಅರ್ಥ, ಪಂಚಭೂತಗಳ ಹಿಡಿತಕ್ಕೆ ಸಿಕ್ಕದವ ಅಂತ ಅರ್ಥ. ಒದ್ದಾಡು ಪಂಚಭೂತಗಳ ಮಧ್ಯೆ ಇದ್ದೇ ಒದ್ದಾಡೋದಲ್ವೋ. ಏನು ಅಂತ, ನಾವು ಎಂಥದ್ದು, ನಾವೇನೋ ಫಲವತ್ತಾದ ಭೂಮಿ, ಜೋ ಅಂತ ಮಳೆ ಬಂತು ಕೊಚ್ಚಿ ಹೋಯಿತು, ಅದೇ ಮಳೆಗೆ ನಮ್ಮ ಮನೆ ಬಿದ್ದು ಬಿಡ್ತು, ಅದೇ ನೀರಲ್ಲಿ ನಾವು ಮುಳುಗಿ ಸಾಯ್ತೇವೆ, ಆ ಬೆಂಕಿಗೆ ಬಿದ್ದೋ ಏನೋ ಏನೋ ಆ ಜಠರಾಗ್ನಿ ಸರಿ ಇಲ್ಲ, ಏನ್ರಿ ಹೊಟ್ಟೆಯಲ್ಲಿ ಜಠರಾಗ್ನಿ, ಹೊಟ್ಟೆಯಲ್ಲಿ ಜಠರಾಗ್ನಿ ಅಂತಲ್ಲ, ಜಠರದಲ್ಲಿ ಅಗ್ನಿ, ಹೊಟ್ಟೆಯಲ್ಲಿರತಕ್ಕಂಥ ಅಗ್ನಿ ಸರಿ ಇಲ್ಲ, ಆದ್ದರಿಂದ ಏನು, ಆದ್ದರಿಂದ ಅದು ಒಂದೇ ಕೆಜಿ ತಿಂದಾಗಲೇ ಹೊಟ್ಟೆ ತುಂಬುತ್ತೆ. ಅದೆಷ್ಟು ತಿಂತಿದ್ದೀಯಾ? ಅಗ್ನಿ ಸರಿ ಇರ್ತಿದ್ರೆ ಎಷ್ಟು ತಿಂತಿದ್ದಿ? ಮೋದಿ ಓಡಿಸ್ತಾನೆ ನೋಡಿ ನಿಮ್ಮನ್ನು ಅಷ್ಟು ತಿನ್ನಲಿಕ್ಕೆ ಶುರು ಮಾಡಿದರೆ. ಹೌದಾ? ಜಾಠರಾಗ್ನಿ ಸರಿ ಇಲ್ಲ ಅಂತ ಒಂದುಂಟಾ? ಅಗ್ನಿ ಸರಿ ಇಲ್ಲ ಅಂತಿರುತ್ತಾ? ಗಾಳಿ ಅಂತೂ ಕೇಳೋದೇ ಬೇಡಲ್ಲ, ಸುಂಟರ ಗಾಳಿ, ಆ ಗಾಳಿ ಈ ಗಾಳಿ ಅಂತ ಯಾವಾಗ ಯಾವ ದಾರಿಯಲ್ಲಿ ಬರ್ತಾರೆ ಅಂತ ಹೇಳಲಿಕ್ಕೆ ಬರೋಲ್ಲ. ಆ ಗಾಳಿ ದಾರಿಯಲ್ಲಿ ಸಿಕ್ಕಿದ್ದಾರೆ ಅಂದರೆ ಕೊಚ್ಚಿಕೊಂಡು ಹೋಗಿಯೇ ಬಿಡುತ್ತೆ ಅದು. ಮತ್ತೊಂದುಂಟು ನಮ್ಮಲ್ಲಿ, ಏನ್ರಿ ಒಂಚೂರು ಬರ್ತೀರಾ? ಅವಕಾಶ ಇಲ್ಲ. ಏನ್ರಿ ರಾಜಾಣಕ್ಕೆ ಒಂಚೂರು ಬರ್ತೀರಾ? ಅವಕಾಶ ಇಲ್ಲ. ಏನ್ರಿ ಒಂದು ಚಿತ್ರಮಂದಿರಕ್ಕೆ ಹೋಗೋಣ? ಹಾಂ ಹೋಗೋಣ ಹೋಗೋಣ ಹೋಗೋಣ. ಆದರೆ ಅವಕಾಶ ಇಲ್ಲ. ಅವಕಾಶ ಅಂದರು ಆಕಾಶ ಅಂದರು ಒಂದೇ ಅರ್ಥ, ಪುರುಸೊತ್ತು ಅಂತಂದರು ಒಂದೇ ಅರ್ಥ. ಆದರೆ ಪುರುಸೊತ್ತು ಆಕಾಶದ ಕೈಗೆ ನಾವು ಸಿಕ್ಕಿದ್ದೇವೆ, ಅವಕಾಶದ ಕೈಗೆ ನಾವು ಸಿಕ್ಕಿದ್ದೇವೆ. ಇದರಿಂದ ಹೊರಗೆ ಬರಬೇಕಾ? ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ, ಈ ಪಂಚಭೂತಗಳಿಂದ ಏನು ನೊಂದುಕೊಳ್ತಾ ಇದ್ದೇವೆ, ಇದರಿಂದ ನಾವು ಹೊರಗೆ ಬರಬೇಕಾ? ಬರಬೇಕು ಅಂತಾದರೆ ದೇವರನ್ನು ಸತ್ಯ ಪರ ಅಂತ ಉಪಾಸನೆ ಮಾಡೋಣ. ಇದನ್ನು ಮೀರಿದವ ನೀನು ಅಂತ ಉಪಾಸನೆ ಮಾಡೋಣ. ಸತ್ಯ, ಸತ್ಯ ಅಂದರೆ ಪಂಚಭೂತಗಳು. ಹೇಗೆ? ಸತ್ ಮತ್ತು ತ್ಯ, ಸತ್ಯ, ಸತ್ ತ್ಯ ಸತ್ಯ.
ಸತ್ ಅಂದರೆ ಕಾಣಿಸ್ತಕ್ಕದ್ದು, ತ್ಯ ಅಂದರೆ ಕಾಣಿಸದೇ ಇದ್ದದ್ದು ಅಷ್ಟೇ. ಯಾವುದು ಕಾಣಿಸದೆ? ಮಣ್ಣು, ನೀರು, ಬೆಂಕಿ ಕಣ್ಣಿಗೆ ಕಾಣಿಸ್ತದ, ಅದನ್ನು ಸತ್ ಅಂತ ಕರೆದ್ರು. ತ್ಯ ಗಾಳಿ, ಆಕಾಶ ಕಣ್ಣಿಗೆ ಕಾಣಿಸೋಲ್ಲ, ಅದನ್ನು ತ್ಯ ಅಂತಂದರು. ನಮ್ಮಲ್ಲಿ ಕೂಡ ಹಾಗೇನೆ, ಎದುರಿಗೆ ಸಿಕ್ಕಿದಾರ, ಓ ನೀವು ಒಳ್ಳೆಯವರು ಒಳ್ಳೆಯವರು, ಸತ್. ಮಣ್ಣು, ನೀರು, ಬೆಂಕಿ ಕಣ್ಣಿಗೆ ಕಾಣಿಸ್ತದೆ, ಗಾಳಿ ಆಕಾಶ ಕಾಣಿಸುವುದಿಲ್ಲ. ಕಾಣಿಸದಿರುವವರನ್ನು ಹಾಳಾಗಿ ಹೋಗ್ಲಿ ಅಂತ ಅನ್ನೋದು. ಎದುರಿಗೆ ಕಂಡ್ರೆ, ಅವರೇ ಎದುರಿಗೆ ಕಂಡ್ರೆ ಅಬ್ಬ ಇಂದ್ರ ಚಂದ್ರ ವರುಣ ಕುಬೇರ ಅಂತ ಅನ್ನೋದು. ಸತ್ ಅಂತಂದರೆ ಕಣ್ಣಿಗೆ ಕಾಣಿಸುವಂತಹದ್ದು, ತ್ಯಾ ಅಂದರೆ ಕಣ್ಣಿಗೆ ಕಾಣಿಸದೇ ಇರತಕ್ಕಂಥದ್ದು. ಯಾವುದು? ಪಂಚಭೂತಗಳು, ಮಣ್ಣು, ನೀರು, ಬೆಂಕಿ ಕಣ್ಣಿಗೆ ಕಾಣಿಸ್ತದೆ, ಗಾಳಿ ಆಕಾಶ ಕಣ್ಣಿಗೆ ಕಾಣಿಸೋಲ್ಲ. ಆದ್ದರಿಂದ ಕಣ್ಣಿಗೆ ಕಾಣಿಸುವಂತಹ, ಕಣ್ಣಿಗೆ ಕಾಣಿಸದಿರತಕ್ಕಂತಹ ಐದರ ಮೇಲನವನ್ನು ಸತ್ಯ ಎನ್ನುವ ಶಬ್ದದಿಂದ ಕರೆದರು. ಅದನ್ನು ಪರ ಅಂದರೆ ಅದನ್ನು ಮೀರಿ ನಿಂತವನೇ ಭಗವಂತ. ಭೂಮಿಗೆ ನಮಗೋಸ್ಕರ ಭೂಮಿಗೆ ಬರ್ತಾ ಇದ್ದೀಯಾ ಅಂತ ದೇವತೆಗಳು ಪ್ರಾರ್ಥನೆ ಮಾಡ್ತಾ ಇದ್ದೆಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ 6 ಗಂಟೆಗೆ ಪುನಃ ಸೇರೋಣ.